ಪ್ರೀತಿಯ ಕನ್ನಡಿಗರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಒಂದು ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ನಲ್ಲಿ ಈ ಇಂದಿನ ವಿಷಯ ಏನಪ್ಪ ಅಂದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಆ, ಸುಕ್ರಿ ಬೊಮ್ಮೇಗೌಡರವರು ತಮ್ಮ ಹಾಡುವ ಧ್ವನಿಯನ್ನು ನಿಲ್ಲಿಸಿದ್ದಾರೆ, ಅರ್ಥಾತ್ ಇಹಲೋಕವನ್ನು ತ್ಯಜಿಸಿದ್ದಾರೆ ಎಂಬುದು ವಿಷಾದನೀಯವಾದ ಒಂದು ಸಂಗತಿಯಾಗಿರ್ತಕ್ಕಂಥದ್ದು. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ವಾಸಿಸುವ ಹಾಲಕ್ಕಿ ಒಕ್ಕಲಿಗರು ಉತ್ತರ ಕರ್ನಾಟಕದ ಮೂಲ ನಿವಾಸಿಗಳು ಅಂತೇಳಿ ಕರೆಸ್ಕೊತಾರೆ. ಅವರ ಜೀವನ ವಿಧಾನವು ಇನ್ನೂ ಪ್ರಾಚೀನವಾಗಿಯೇ ಇದೆ. ಮಹಿಳೆಯರು ಮಣಿಗಳು ಮತ್ತು ಹಾರಗಳು ಹಾಗೆ ಭಾರವಾದ ಮೂಗುತಿಗಳನ್ನು ಧರಿಸ್ತಾರೆ. ಹಾಗೆ ವಿಶಿಷ್ಟವಾದ ಉಡುಪಿನಿಂದ ತಮ್ಮನ್ನು ತಾವು ಅಲಂಕರಿಸಿಕೊಳ್ತಾರೆ. ಹಾಲಕ್ಕಿ ಅಚ್ಚ ಕನ್ನಡ ಎಂದು ಕರೆಯಲ್ಪಡುವ ಕನ್ನಡದ ಒಂದು ವಿಭಿನ್ನ ಉಪಭಾಷೆಯಾಗಿದೆ ಅಂತಲೇ ಹೇಳ್ಬೋದು. ಹೀಗೆ ಆ, ವಿಶಿಷ್ಟವಾದ ಸಂಪ್ರದಾಯದಿಂದ, ಶೈಲಿಯಿಂದ ಇವರು ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದರು. ಹಾಗೆಯೇ ಇವತ್ತಿನ ಒಂದು ಆ, ವಿಷಾದನೀಯ ಸಂಗತಿ ಏನಪ್ಪ ಅಂದರೆ, ನಮ್ಮ ಆ, ಪದ್ಮಶ್ರೀ ಪುರಸ್ಕೃತರಾದಂತಹ ಆ, ಸುಕ್ರಿ ಬೊಮ್ಮೇಗೌಡರವರು ಇಂದು ಇಹಲೋಕವನ್ನು ತ್ಯಜಿಸಿದ್ದಾರೆ. ಆ, ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಆ, ಇವರು ಜಾನಪದ ಗಾಯಕಿಯಾಗಿದ್ದಾರೆ. ಇವರು ನೀಡಿದಂತಹ ಕೊಡುಗೆಗಳು ತುಂಬ ಅಪಾರವಾದುದು. ಹಾಗೆಯೇ ಸಾಂಪ್ರದಾಯಿಕ ಬುಡಕಟ್ಟು ಸಂಗೀತವನ್ನು ಸಂರಕ್ಷಿಸುವಲ್ಲಿ ಮಾಡಿದಂತಹ ಕೆಲಸಕ್ಕೆ ಇವರಿಗೆ ಅತ್ಯುನ್ನತ ನಾಗರಿಕ ಗೌರವಗಳಲ್ಲಿ ಒಂದಾದಂತಹ ಪದ್ಮಶ್ರೀ ಪ್ರಶಸ್ತಿ ಸಂದಿದೆ. ಆ, ಬಾಲ್ಯದಲ್ಲಿಯೇ ಇವರು ಈ ಒಂದು ಹಾಲಕ್ಕಿ ಹಾಡುಗಳನ್ನು, ಅಂದರೆ ಜನಪದ ಹಾಡುಗಳನ್ನು ಹಾಡೋದಕ್ಕೆ ಇವರ ತಾಯಿಯೇ ಬಾಲ್ಯದಲ್ಲಿ ಇವರಿಗೆ ಆ, ಒಂದು ಸಾಂಪ್ರದಾಯಿಕ ಸಂಗೀತವನ್ನು ಹಾಡೋದನ್ನು ಕಲಿಸ್ಕೊಡ್ತಾರೆ. ಆ, ಸುಕ್ರಿ ಬೊಮ್ಮೇಗೌಡರವರ ಪತಿಯ ಮರಣದ ನಂತರ ಅವರು ಕರ್ನಾಟಕದಲ್ಲಿ ಹಾಲಕ್ಕಿ ಒಕ್ಕಲಿಗ ಬುಡಕಟ್ಟಿನ ಸಾಂಪ್ರದಾಯಿಕ ಸಂಗೀತವನ್ನು ಪ್ರದರ್ಶಿಸಲು ಪ್ರಾರಂಭಿಸ್ತಾರೆ. ಅವರು ತಮ್ಮ ಬುಡಕಟ್ಟಿನ ಸದಸ್ಯರಿಗೆ ಸಾಂಪ್ರದಾಯಿಕ ಸಂಗೀತ ಮತ್ತು ಹಾಡುಗಳನ್ನು ಕಲಿಸ್ತಾ ಬರ್ತಾರೆ. ಇವರನ್ನು ಹಾಲಕ್ಕಿಯ ನೈಂಟಿಂಗಲ್ ಎಂದೇ ಕರೆಯಲಾಗ್ತಿದೆ. ಆ, ಸದ್ಯ ಈಗ ಆ, ಅಖಿಲ ಭಾರತ ರೇಡಿಯೋ ಕಾರ್ಯಕ್ರಮದಲ್ಲಿ ಭಾರತದ ರಾಷ್ಟ್ರೀಯ ಪ್ರಸಾರ ರೇಡಿಯೋ ಮತ್ತು ಕರ್ನಾಟಕ ಜಾನಪದ ಅಕಾಡೆಮಿ ಈ ಹಾಡುಗಳನ್ನು ರೆಕಾರ್ಡ್ ಮಾಡಲು ಮತ್ತು ಅವುಗಳನ್ನು ಇತರ ಭಾಷೆಗಳಿಗೆ ಅನುವಾದಿಸಿ ಸಂರಕ್ಷಿಸಲು ಆ, ಸುಕ್ರಿ ಬೊಮ್ಮೇಗೌಡರೊಂದಿಗೆ ಕೆಲಸವನ್ನು ಮಾಡ್ತಾಯಿದ್ವು. ಆ, ಇವರ ಈ ಒಂದು ಕಾರ್ಯಕ್ಕೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. ಹಾಗೆಯೇ ಆ ಪ್ರಶಸ್ತಿಗಳು ಹೇಳ್ತಾ ಹೋದರೆ, ಕರ್ನಾಟಕ ಸರ್ಕಾರದಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಳೀಯ ಬುಡಕಟ್ಟು ಜನಾಂಗ ಸಂಸ್ಕೃತಿಯನ್ನು ಸಂರಕ್ಷಿ ಸಂರಕ್ಷಿಸಿದ್ದಕ್ಕಾಗಿ ಈ ಒಂದು ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಾನಪದ ಶ್ರೀ ಪ್ರಶಸ್ತಿಯನ್ನು ಇವರು ನೀಡಿದಂತಹ ಕಲಾಕ್ಷೇತ್ರಕ್ಕೆ ಇವರು ನೀಡಿರುವಂತಹ ಕೊಡುಗೆಗಳನ್ನು ಆಧರಿಸಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿತ್ತು. ಹಾಗೆಯೇ ಕನ್ನಡ ವಿಶ್ವವಿದ್ಯಾಲಯದಿಂದ ನೀಡಲಾಗುವಂತಹ ನಾಡೋಜ ಪ್ರಶಸ್ತಿಯನ್ನು ಎರಡು ಸಾವಿರದ ಆರರಲ್ಲಿ ಇವರು ಪಡ್ಕೋತಾರೆ. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಸಂದೇಶ ಕಲಾ ಪ್ರಶಸ್ತಿ ಹಾಗೆ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿಯನ್ನು ಪಡ್ಕೊತಾರೆ. ಹಾಗಾದ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತೆ. ವಯೋಸಹಜ ಕಾಯಿಲೆಯಿಂದ ಇವರು ಸದ್ಯ ಈಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಸರಿಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಕಂಠಪಾಠ ಮಾಡಿಕೊಂಡಿದ್ರು ಅಂತ ಹೇಳ್ಬೋದು. ಹಾಗೆಯೇ ಯಾವುದೇ ಕಾರ್ಯಕ್ರಮದಲ್ಲಾದರೂ ಸಹ ಇವರು ಒಂದು ಚೂರು ತೊದಲಿಸದೆ ಅವ್ರೇನು ಮಾಡ್ತಿದ್ರು, ಹಾಡುಗಳನ್ನು ತಮ್ಮದೇ ಆದಂತಹ ಒಂದು ವಿಶಿಷ್ಟವಾದ ಶೈಲಿಗಳಲ್ಲಿ ಈ ಒಂದು ಹಾಡುಗಳನ್ನು ಹಾಡ್ತಿದ್ದು ಇಡೀ ಭಾರತದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ ಇವರು ಈ ದಿನ ವಿಧಿವಶರಾಗಿರ್ತಕ್ಕಂಥದ್ದು ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬ ನಷ್ಟವನ್ನು ಉಂಟು ಮಾಡಿದೆ ಅಂತಲೇ ಹೇಳ್ಬೋದು. ಅದೇನೇ ಆಗಿರಲಿ, ಇವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತೇಳಿ ನಮ್ಮ ಈ ಒಂದು ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ನ ಮೂಲಕ ನಾವು ಪ್ರಾರ್ಥಿಸ್ತಿದ್ದೀವಿ. ಧನ್ಯವಾದ.